ನಮಸ್ಕಾರ ಸ್ನೇಹಿತರೆ, welcome back to trade with smart money YouTube channel. ಇವತ್ತಿನ ಸೆಷನಲ್ಲಿ ನಾವು ಟ್ರಯಾಂಗಲ್ ಅಂದರೆ ಏನು, ಟ್ರಯಾಂಗಲ್ನ ಬೇಸಿಸ್ ಆಗಿ ಇಟ್ಕೊಂಡು ಹೇಗೆ ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡೋದಂತ ಡಿಟೇಲ್ಡಾಗಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಟ್ರಯಾಂಗಲಲ್ಲಿ ಮೂರು ವಿಧ ಇರುತ್ತೆ. ಒಂದು ascending triangle pattern, descending triangle pattern, symmetrical triangle pattern ಅಂತ ನಾವು ಮೂರು ವಿಧದಲ್ಲಿ ನಾವು ಡಿವೈಡ್ ಮಾಡ್ತೀವಿ. ಫಸ್ಟ್ ಒನ್ ಬಂದು ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್. ಸೊ ಇದನ್ನ ಹೇಗೆ ನಾವು ಡ್ರಾ ಮಾಡ್ತೀವಿ ಅಂತಂದರೆ, ನಮಗೆ ಟಾಪಲ್ಲಿ ಬಂದು ಹಾರಿಜೆಂಟಲ್ ಲೈನ್ ಇರುತ್ತೆ ಆ್ಯಂಡ್ ಬಾಟಮಲ್ಲಿ ಬಂದು ನಮಗೆ ರೈಸಿಂಗ್ ಟ್ರೆಂಡ್ ಲೈನ್ ಇರುತ್ತೆ ಈ ಥರ. ಆ್ಯಂಡ್ ಇದು ನಮಗೆ ಅಪ್ ಟ್ರೆಂಡ್ನ ಮಾತ್ರ ರೆಪ್ರೆಸೆಂಟ್ ಮಾಡುತ್ತೆ. ಅಸೆಂಡಿಂಗ್ ಟ್ರಯಾಂಗಲ್ ಯಾವತ್ತು ನಮಗೆ ಟ್ರೆಂಡ್ ಮೇಲೆ ಹೋಗುತ್ತೆ ಅಂತ ಸೂಚನೆ ಮಾಡುತ್ತೆ ಹೊರತು ಇದು ಡೌನ್ ಟ್ರೆಂಡ್ ಪ್ಯಾಟರ್ನ್ಗೆ ಅಪ್ಲೈ ಆಗಲ್ಲ. ಆ್ಯಂಡ್ ನಮಗೆ ಪ್ರೈಸಲ್ಲಿ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತಂದರೆ, ಇಲ್ಲಿಂದ ನಮಗೆ ಪ್ರೈಸ್ ಈ ಥರ ಡೌನ್ ಬರುತ್ತೆ ಆ್ಯಂಡ್ ಅಗೇನ್ ಏನು ನಮ್ಮ ಪ್ರೀವಿಯಸ್ ರಿಜೆಕ್ಷನ್ ಆಗಿತ್ತಲ್ವ, ಸೊ ಅದೇ ಲೆವೆಲ್ಗೆ ಮತ್ತೆ ಪ್ರೈಸ್ ರಿಜೆಕ್ಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಲೋ ಬಂದು ಪ್ರೀವಿಯಸ್ ಲೋಗಿಂತ ಮೇಲ್ಗಡೆ ಕರೆಕ್ಷನ್ ಅನ್ನೋದು ಆಗುತ್ತೆ. Again same equal level rejection ಟಾಪಲ್ಲಿ ಆ್ಯಂಡ್ ಬಾಟಮಲ್ಲಿ ಅಗೇನ್ ಪ್ರೀವಿಯಸ್ ಲೋ ಏನಿರುತ್ತೋ ಅದರ ಮೇಲ್ಗಡೆ ಕರೆಕ್ಷನ್ ಅನ್ನೋದಾಗುತ್ತೆ. ಅಟ್ ಒನ್ ಪರ್ಟಿಕ್ಯುಲರ್ ಪಾಯಿಂಟಲ್ಲಿ ಈ ಹಾರಿಜೆಂಟಲ್ ರೆಸಿಸ್ಟೆನ್ಸ್ ಏನಿದೆ ಅದನ್ನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಕ್ಲೋಸ್ ಮಾಡ್ತಾನೆ. ಎಕ್ಸಾಕ್ಟ್ಲಿ ಅಲ್ಲಿ ನಾವು ಎಂಟ್ರಿ ತಗೊಂತೀವಿ ಆ್ಯಂಡ್ ಅಲ್ಲಿಂದ ಸ್ಲೈಟ್ಲಿ ರಿಟ್ರೇಸ್ಮೆಂಟ್ ಬರ್ಬೋದು, ಇಲ್ಲ ಹಂಗೆ ಡೈರೆಕ್ಟಾಗಿ ಅಪ್ ಟ್ರೆಂಡ್ ಹೋಗ್ಬೋದು. ಆ್ಯಂಡ್ ನಾವು ಡಿಸ್ಟೆನ್ಸ್ನ ಟಾರ್ಗೆಟಾಗಿ ಇಟ್ಕೊಂತೇವೆ. ಇಲ್ಲಿ ಯಾವ ಡಿಸ್ಟೆನ್ಸ್ ಅಂದರೆ ಈ ಹಾರಿಜೆಂಟಲ್ ಲೈನ್ ಮತ್ತು ಈ ರೈಸಿಂಗ್ ಟ್ರೆಂಡ್ ಲೈನ್ ಈ ಎರಡರ ಮಧ್ಯೆ ಇರುವಂತಹ ಒಂದು ಅಂತರ ಇದೆಯಲ್ವಾ, ಈ ಡಿಸ್ಟೆನ್ಸ್ ಏನಿದೆ ಈ ಡಿಸ್ಟೆನ್ಸ್ನ ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊತೀವಿ ಒನ್ಸ್ ಬ್ರೇಕ್ಔಟ್ ಸಿಕ್ಕಿದ ಮೇಲೆ ಎಕ್ಸಾಕ್ಟ್ಲಿ ಈ ಲೊಕೇಶನಲ್ಲಿ. ಸೊ ಇಲ್ಲಿ ನಮಗೆ ಟಾರ್ಗೆಟ್ ಅನ್ನೋದು ಐಡೆಂಟಿಫೈ ಆಯಿತು. ಸೊ ಅಸೆಂಡಿಂಗ್ ಟ್ರಯಾಂಗಲ್ ನಮಗೆ ಎಂಟ್ರಿ ಐಡೆಂಟಿಫೈ ಆಯಿತು, ಟಾರ್ಗೆಟ್ ಐಡೆಂಟಿಫೈ ಆಯಿತು. ಸ್ಟಾಪ್ ಲಾಸ್ ಅಲ್ಲಿ ಇಟ್ಕೋಬೇಕು. ರೀಸೆಂಟ್ ಸ್ವಿಂಗ್ ಲೋ ಅಂತ ಕರಿತೀವಿ. ನಮಗೆ ರೀಸೆಂಟ್ ರಿಜೆಕ್ಷನ್ ಬಾಟಮಲ್ಲಿ ಎಲ್ಲ ಆಗಿದೆ ಅಂತಂದರೆ ಎಕ್ಸಾಕ್ಟ್ಲಿ ಈ ಪಾಯಿಂಟಲ್ಲಿ ನಮಗೆ ಬಾಟಮಲ್ಲಿ ಪ್ರೈಸ್ ರಿಜೆಕ್ಟ್ ಆಗಿ ಪ್ರೈಸ್ ಅನ್ನೋದು ಬೌನ್ಸ್ ಆಗ್ತಾ ಇದೆ, ಅಂದರೆ ಡೌನ್ ಟ್ರೆಂಡ್ ಹೋಗ್ತಿಲ್ಲ, ಕರೆಕ್ಟ್ ಅಲ್ವಾ? ಅದನ್ನ ರೀಸೆಂಟ್ ಸ್ವಿಂಗ್ ಲೋ ಅಂತಾನು ಕರಿತೀವಿ. ಸೊ ರೀಸೆಂಟ್ ಸ್ವಿಂಗ್ ಲೋ ನನ್ನ ಸ್ಟಾಪ್ ಲಾಸ್ ಆಗಿರುತ್ತೆ, ಬ್ರೇಕ್ಔಟ್ ಕ್ಯಾಂಡಲ್ ನನ್ನ ಎಂಟ್ರಿ ಆಗಿರುತ್ತೆ. ಎಕ್ಸಾಕ್ಟ್ಲಿ ಇಲ್ಲಿ ನನ್ನ ಎಂಟ್ರಿ ಇದೆ ಅಂಡ್ ಇದು ಬಂದು ನಂಗೆ ಸ್ಟಾಪ್ ಲಾಸ್ ಆಗಿದೆ. ಅಂಡ್ ಟಾರ್ಗೆಟ್ ಬಂದು ಹಾರಿಜೆಂಟಲ್ ಲೈನ್ ಮತ್ತು ರೈಸಿಂಗ್ ಟ್ರೆಂಡ್ ಲೈನ್ನ ಬಿಗಿನಿಂಗಲ್ಲಿ ಏನು ಡಿಸ್ಟೆನ್ಸ್ ಇದೆಯಲ್ವಾ ಅದನ್ನ ನಾವು ಟಾರ್ಗೆಟಾಗಿ ಪ್ಲೇಸ್ ಮಾಡ್ಕೊತೀವಿ. ಸೊ ಈ ಮೂರು ನಮಗೆ ಕ್ಲಾರಿಟಿ ಇರುತ್ತೆ ಅಸೆಂಡಿಂಗ್ ಟ್ರಯಾಂಗಲ್ನ ಸ್ಟಡಿ ಮಾಡೋದ್ರಿಂದ. ಅಸೆಂಡಿಂಗ್ ಟ್ರಯಾಂಗಲ್ ನಮಗೆ ಓನ್ಲಿ ಅಪ್ ಟ್ರೆಂಡ್ನ ಮಾತ್ರ ಹೇಳುತ್ತೆ. ಸೊ ಈಗ ಈ ಒಂದು ಪ್ಯಾಟರ್ನ್ ನಾವು ರಿಯಲ್ ಎಕ್ಸಾಂಪಲ್ಸ್ ಮುಖಾಂತರ ಹೇಗೆ ವರ್ಕ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಅದಾದ್ಮೇಲೆ ನಾವು ಡಿಸೆಂಡಿಂಗ್ ಟ್ರಯಾಂಗಲ್ ಬಗ್ಗೆ ಸ್ಟಡಿ ಮಾಡೋಣ. ನಾವು IOC ಅನ್ನೋ ಸ್ಟಾಕ್ನ ನಾವು ಅಬ್ಸರ್ವ್ ಮಾಡೋದಾದ್ರೆ ಎಕ್ಸಾಕ್ಟ್ಲಿ ಈ ಲೊಕೇಶನ್ ನಮಗೆ ಮಲ್ಟಿಪಲ್ ಟೈಮ್ಸ್ ಪ್ರೈಸ್ ಅನ್ನು ರಿಜೆಕ್ಟ್ ಆಗ್ತಿದೆ. ಫಸ್ಟ್ ಟೈಮ್ ಇಲ್ಲಿ ರಿಜೆಕ್ಟ್ ಆಯಿತು, ಸೆಕೆಂಡ್ ಟೈಮ್ ಇಲ್ಲ ಆಯಿತು, and third time again almost near by ಬಂದು ಫೋರ್ ಟೈಮ್ ಈ ಲೊಕೇಶನ್ ನಮ್ಗೆ ರಿಜೆಕ್ಟ್ ಆಗ್ತದೆ. ಸೊ ಇದನ್ನ ಬಂದು ಹಾರಿಜೆಂಟಲ್ ಲೈನ್ ರಿಜೆಕ್ಷನ್ ಅಂತ ಕರಿತೀವಿ ಟಾಪಲ್ಲಿ. ಅಂಡ್ ಬಾಟಮಲ್ಲಿ ಬಂದಾಗ ನೋಡಿ ನಮಗೆ ಎಷ್ಟು ಚೆನ್ನಾಗಿ ರೈಸಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಪ್ರೈಸ್ ಅನ್ನೋದು ಮೇಲೆ ಹೋಗ್ತಾ ಇದೆ. ಸೊ ಇದನ್ನ ನಾವೇನಂತ ಕರಿತೀವಿ, ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಅಂತ ಕರಿತೀವಿ. ಸೊ ನಮಗೆ ಟಾರ್ಗೆಟ್ ಅಲ್ಲಿ ಇಟ್ಕೋಬೇಕು ನಾವು. ಇದರ ಡಿಸ್ಟೆನ್ಸ್ ಇದೆಯಲ್ವಾ, ಎಕ್ಸಾಕ್ಟ್ಲಿ ಇದರ ಡಿಸ್ಟೆನ್ಸ್ ಏನಿದೆ, ಇದರ ಎರಡರ ಮಧ್ಯೆ ಇರುವಂಥ ಡಿಸ್ಟೆನ್ಸ್, ಇದನ್ನ ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ ಒನ್ಸ್ ಬ್ರೇಕ್ಔಟ್ ಸಿಕ್ಕಿದ ಮೇಲೆ ನಮಗೆ. ಸೊ ಇಲ್ಲಿ ಬ್ರೇಕ್ಔಟ್ ಕ್ಯಾಂಡಲ್ ಯಾವುದು ಅದನ್ನು ಸಹ ಮಾರ್ಕ್ ಮಾಡ್ತೀನಿ ನೋಡಿ. ನಾನು ಝೂಮ್ ಮಾಡಿ ತೋರಿಸೋದಾದ್ರೆ ಸೊ ಈಗ ಟಾರ್ಗೆಟ್ ಅನ್ನೋದು ನೀಟಾಗಿ ಪ್ಲೇಸ್ ಆಯಿತು. ಈಗ ನನಗೆ ಬ್ರೇಕ್ಔಟ್ ಕ್ಯಾಂಡಲ್ ಯಾವುದು, ಬ್ರೇಕ್ಔಟ್ ಕ್ಯಾಂಡಲ್ ನಾವು ಚೆಕ್ ಮಾಡೋದಾದ್ರೆ ಇಲ್ಲಿ ಕ್ಲೋಸಿಂಗ್ ಇದೆಯಲ್ವಾ, ಈ ಗ್ರೀನ್ ಕ್ಯಾಂಡಲ್ ಕ್ಲೋಸಿಂಗ್ ಬಂದು ನನ್ನ ಎಂಟ್ರಿ ಆಗಿರುತ್ತೆ. ಆ್ಯಂಡ್ ರೀಸೆಂಟ್ ಸ್ವಿಂಗ್ ಲೋ ಯಾವ್ದು ನನಗೆ ಎಕ್ಸಾಕ್ಟ್ಲಿ ಇದು ಬಂದು ನನಗೆ ರೀಸೆಂಟ್ ಸ್ವಿಂಗ್ ಲೋ ಆಗಿರುತ್ತೆ. So recent swing low stop loss ಆಯಿತು ಆ್ಯಂಡ್ ನನ್ನ ಎಂಟ್ರಿ ಕನ್ಫರ್ಮೇಷನ್ ಆಯಿತು ಆ್ಯಂಡ್ ಆಲ್ಸೋ ನನ್ನ ಟಾರ್ಗೆಟು ಸಹ ಐಡೆಂಟಿಫೈ ಆಯಿತು. ಸೊ ಇದು ಬಂದು ನನಗೆ ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನಲ್ಲಿ ಟಾರ್ಗೆಟ್ ಅನ್ನೋದು ಅಚೀವ್ ಆಗಿದೆ IOCನಲ್ಲಿ. ಸೊ ಈ ಥರ ನಾವು ಸುಮಾರು ಪ್ರೈಸ್ ಆ್ಯಕ್ಷನ್ ಪ್ಯಾಟರ್ನ್ಸ್ನ ಸ್ಟಡಿ ಮಾಡುವಾಗ ನಮ್ಮ ಎಂಟ್ರಿಯಲ್ಲಿ ರಿಸ್ಕಲ್ಲಿ ಇಟ್ಕೋಬೇಕು ಆ್ಯಂಡ್ ರಿವಾರ್ಡ್ ಎಲ್ಲಿರುತ್ತೆ ಅಂತ ಮೂರು ಕ್ಲಿಯರ್ ಆಗಿ ಡಿಫೈನ್ ಆಗಿರುತ್ತೆ. ಸೊ ನಾನು ನಿಮಗೆ ಇನ್ನೂ ಒಂದು ಎಕ್ಸಾಂಪಲ್ ಮುಖಾಂತರ ತೋರಿಸ್ಕೊಡ್ತೀನಿ ಹೇಗೆ ನಾವು ಅಸೆಂಡಿಂಗ್ ಟ್ರಯಾಂಗಲ್ನ ಸ್ಟಡಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ನೀವು ಅಬ್ಸರ್ವ್ ಮಾಡಿ, ಈ ಸ್ಟಾಕ್ ಬಂದು ONGC ಅಂತ. ಈ ಸ್ಟಾಕ್ ನಾನು ಎಕ್ಸಾಕ್ಟ್ಲಿ ಈ ಲೊಕೇಶನ್ ಅಬ್ಸರ್ವ್ ಮಾಡಿದ್ರೆ ಮಲ್ಟಿಪಲ್ ಟೈಮ್ ಪ್ರೈಸ್ ಅನ್ನೋದು ರಿಜೆಕ್ಟ್ ಆಗ್ತದೆ. ಬಾಟಮಲ್ಲಿ ನೀವು ಅಬ್ಸರ್ವ್ ಮಾಡಿ, ನಮಗೆ ರೈಸಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಪ್ರೈಸ್ ಅನ್ನೋದು ಮೇಲೆ ಹೋಗ್ತಾ ಇದೆ. ಸೊ ಈಗ ನಾನು ಡಿಸ್ಟೆನ್ಸ್ನ ಫಸ್ಟ್ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನನಗೆ ಈ ಬಿಗಿನಿಂಗ್ ಪಾಯಿಂಟ್ ಆ್ಯಂಡ್ ಈ ಬಿಗಿನಿಂಗ್ ಪಾಯಿಂಟ್ ನಾನು ಮಾರ್ಕ್ ಮಾಡ್ಕೊಳ್ಳೋದ್ರೆ ಇದು ಬಂದು ನನ್ನ ಡಿಸ್ಟೆನ್ಸ್ ಆಗಿರುತ್ತೆ. ಸೊ ಇದನ್ನ ಫಸ್ಟ್ ನಾನು ಟಾರ್ಗೆಟಾಗಿ ಪ್ಲೇಸ್ ಮಾಡ್ಕೊತೀನಿ. ಎಕ್ಸಾಕ್ಟ್ಲಿ ಇದು ಬಂದು ನನಗೆ ಟಾರ್ಗೆಟ್ ಆಗಿರುತ್ತೆ. Then breakout candle ಯಾವುದು? ಬ್ರೇಕ್ಔಟ್ ಕ್ಯಾಂಡಲ್ ಬಂದು ನನಗೆ ಈ ಕ್ಯಾಂಡಲ್ ಆಗಿರುತ್ತೆ. ಇಲ್ಲಿ ಮಾರ್ಕ್ ಮಾಡ್ತಿದ್ದೀನಿ ನೋಡಿ, ಎಕ್ಸಾಕ್ಟ್ಲಿ ಈ ಕ್ಯಾಂಡಲ್ ಏನಿದೆ ಇದು ಬಂದು ಬ್ರೇಕ್ಔಟ್ ಕ್ಯಾಂಡಲ್ ಆಗಿದೆ. ಆ್ಯಂಡ್ ರೀಸೆಂಟ್ ಲೋಯೆಸ್ಟ್ ಪಾಯಿಂಟ್ ಯಾವುದು? ನನಗೆ ಈ ಲೊಕೇಶನ್ ಬಂದು ರೀಸೆಂಟ್ ಲೋಯೆಸ್ಟ್ ಪಾಯಿಂಟ್ ಆಗಿದೆ. ಸೊ ಈಗ ನಾನು ಮೂರನ್ನ ಮಾರ್ಕ್ ಮಾಡ್ಕೊಳ್ಳೋದಾದ್ರೆ ನನ್ನ ಎಂಟ್ರಿ ಐಡೆಂಟಿಫೈ ಆಯಿತು, ನನ್ನ ರೀಸೆಂಟ್ ಲೋ ಸ್ಟಾಪ್ ಲಾಸ್ ಸಿಕ್ತು, ಆ್ಯಂಡ್ ನನ್ನ ಟಾರ್ಗೆಟು ಸಹ ಎಕ್ಸಾಕ್ಟ್ಲಿ ಈ ಲೊಕೇಶನ್ ಟಾರ್ಗೆಟು ಸಹ ಸಿಕ್ತು. ಸೊ ಓವರಾಲ್ ನಾನು ರಿಸ್ಕ್ ಆ್ಯಂಡ್ ರಿವಾರ್ಡ್ ನೋಡಿದ್ರೆ 1:1.1 ರಿವಾರ್ಡ್ ಸಿಗ್ತದೆ. ಆ್ಯಂಡ್ ರಿಸ್ಕ್ ಬಂದು 7.97, ರಿವಾರ್ಡ್ ಬಂದು 9.33% ನಮಗೆ ಟಾರ್ಗೆಟ್ ಅನ್ನೋದು ಸಿಗ್ತದೆ. ನಮಗೆ ಟಾರ್ಗೆಟ್ ಅಚೀವ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಎಕ್ಸಾಕ್ಟ್ಲಿ ನಮಗೆ ಟಾರ್ಗೆಟ್ ಅನ್ನೋದು ಈ ಲೊಕೇಶನ್ ಅಚೀವ್ ಆಯಿತು. ಆ್ಯಂಡ್ ಈ ಪ್ರೈಸ್ ಸಡನ್ನಾಗಿ ಹೋಯ್ತಾ, ಪ್ರೀವಿಯಸ್ ಸ್ಟಾಕ್ ನಮ್ಗೆ ಏನಾಯ್ತು, IOC ಸಡನ್ನಾಗಿ ನಮಗೆ ಯಾವಾಗ ಬ್ರೇಕ್ಔಟ್ ಸಿಗ್ತೋ ಇಮಿಡಿಯೇಟಾಗಿ ವೆರಿ ಗುಡ್ ಮೂವ್ ಅನ್ನೋದು ಬಂತು. ಬಟ್ ONGC ಏನಾಗ್ತಿದೆ, ನಮಗೆ ಬ್ರೇಕ್ಔಟ್ ಕೊಟ್ಟ ಮೇಲೆ ಪ್ರೈಸ್ ಅನ್ನೋದು ಹಾಲ್ಟ್ ಆಗ್ತಿದೆ. ಫ್ಯೂ ಡೇಸ್ ಅಲ್ಲೇ ಪ್ರೈಸ್ ಅನ್ನೋದು ಅಕ್ಯುಮುಲೇಟ್ ಆಗಿ ಮತ್ತೆ ಟಾರ್ಗೆಟ್ ಅಚೀವ್ ಆಗ್ತಿದೆ. ಸೊ ನಮಗೆ ಎರಡು ಮ್ಯಾಟರ್ ಆಗಿರುತ್ತೆ, ಇದರ ಸ್ಟಾಪ್ ಲಾಸ್ ಟಾರ್ಗೆಟ್. ಸೊ ಅಲ್ಲಿ ತನಕ ನಾವು ಹೋಲ್ಡ್ ಮಾಡಿರ್ತೀವಿ ಆ್ಯಂಡ್ ಒನ್ಸ್ ನಮ್ಮ ಟಾರ್ಗೆಟ್ ಒಂದು ಅಚೀವ್ ಆದಮೇಲೆ ನಾವು ಸ್ಟಾಕಿಂದ ಹೊರಗಡೆ ಬರ್ತೀವಿ. ಸೊ ಇದು ಬಂದು ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದು ಡೈಲಿ ಟೈಮ್ ಫ್ರೇಮಲ್ಲಿ. ನೀವು ಇಲ್ಲಿ ಅಬ್ಸರ್ವ್ ಮಾಡಿ ಲೆಫ್ಟ್ ಹ್ಯಾಂಡ್ ಸೈಡ್ ಕಾರ್ನರಲ್ಲಿ ಒನ್ ಡೇ ಅಂತಿದೆಯಲ್ವಾ, ಸೊ ಡೈಲಿ ಟೈಮ್ ಫ್ರೇಮಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಿರೋದು. ಸೊ ಇದನ್ನ ನೀವು ಯಾವುದೇ ಟೈಮ್ ಫ್ರೇಮಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. 1 week candle, 1 day candle, 1 month candle, 5 minutes candle, 15 minutes candle, 1 hour candle. So ನೀವು ಯಾವ ಟೈಮ್ ಫ್ರೇಮ್ ಬೇಕಾದರೂ ಈ ಒಂದು ಲಾಜಿಕ್ನ ಅಪ್ಲೈ ಮಾಡ್ಬೋದು. ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಮಾರ್ಕೆಟ್ಗೂ ಸಹ ನೀವು ಅಪ್ಲೈ ಮಾಡ್ಬೋದು. Like forex markets, currency, commodity markets, ಯಾವ ಮಾರ್ಕೆಟ್ಸ್ ಬೇಕಾದ್ರೂ ನೀವು ಈ ಒಂದು ಚಾರ್ಟ್ ಪ್ಯಾಟರ್ನ್ಸ್ನ ಅಪ್ಲೈ ಮಾಡ್ಬೋದು. ಯಾಕಂದರೆ ಟೆಕ್ನಿಕಲ್ ಅನಾಲಿಸಿಸ್ನ ಕಲಿಯೋದ್ರಿಂದ ನಮಗೆ ಮೇನ್ ಅಡ್ವಾಂಟೇಜ್ ಏನಂತಂದರೆ ಲಾಜಿಕ್ ಸೇಮ್ ಇರುತ್ತೆ. ಎನಿ ಮಾರ್ಕೆಟಲ್ಲಿ ನಾವು ಆ ಲಾಜಿಕ್ನ ಅಪ್ಲೈ ಮಾಡಿ ನಾವು ಎಂಟ್ರಿ, ಸ್ಟಾಪ್ ಲಾಸ್ ಆ್ಯಂಡ್ ಟಾರ್ಗೆಟ್ಸ್ನ ಐಡೆಂಟಿಫೈ ಮಾಡ್ಬೋದು. ಇದಿಷ್ಟು complete ascending triangle pattern. So ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಕ್ವರೀಸ್ ಇದ್ದರೂ ಕಮೆಂಟ್ ಸೆಷನ್ ಮುಖಾಂತರ ನಿಮ್ಮ ಕ್ವರೀಸ್ನ ತಿಳಿಸಿ. ಡೆಫಿನೆಟ್ಲಿ ನಿಮ್ಮೆಲ್ಲ ಕ್ವಶನ್ಸ್ಗೂ ನಾನು ಆನ್ಸರ್ ಮಾಡ್ತೀನಿ. Thank you so much. I wish you all the very best.